ಬಾಬಾ ಅಂದರೆ ಇದು ಸುಂಟ್ರಗಾಳಿ ಥರ, ಸುಂಟ್ರಗಾಳಿ ಏನು ಇರಲ್ಲ, ಇರಲಿಲ್ಲ ಅವಾಗ. ಒಂಥರ ಬೆಳ್ಳಗೆ ಏನೋ ಕೆಳಗಡೆಯಿಂದ ಬಂದಾಗಿತ್ತು ಹಿಂಗಿಂದ.
ಎಲ್ರಿಗೂ ನಮಸ್ಕಾರ. ದೇವರ ದರ್ಶನ ಮತ್ತು ಐತಿಹಾಸಿಕ ಸ್ಥಳ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಾಯಿಬಾಬಾ ಟೆಂಪಲ್ಗೆ ಬಂದಿದ್ದೀರಿ. ಬನ್ನಿ, ಇವತ್ತಿನ ವಿಶೇಷತೆ ಏನು, ಇಲ್ಲಿನ ಸ್ಥಳ ಸ್ಥಾಪನೆ ಮಾಡಿದ್ದಾರು ಅಂತ ಪ್ರತಿಯೊಂದು ಇನ್ಫಾರ್ಮೇಷನ್ ಇಲ್ಲಿ ಮೇಡಮ್ ಇದ್ದಾರೆ, ಬನ್ನಿ ಕೇಳೋಣ. ಮೇಡಮ್, ನಿಮ್ಮ ಹೆಸರು?
ಸೌಮ್ಯ ಸರ್.
ಇಲ್ಲಿನ ವಿಶೇಷತೆ ತಿಳಿಸ್ಕೊಡ್ಬೋದಾ?
ಇಲ್ಲಿನ ವಿಶೇಷತೆ ಏನು ಅಂದರೆ ಪ್ರತಿ ಗುರುವಾರದಂದು ಅಭಿಷೇಕ ಮಾಡುತ್ತಾರೆ, ಅನ್ನದಾನ ಸಂತರ್ಪಣೆ ಇರುತ್ತದೆ.
ಎಷ್ಟು ಜನ ಬರ್ತಾರೆ?
3,000 ರಿಂದ 4,000 ಜನ ಭಕ್ತಾದಿಗಳು ಗುರುವಾರದಂದು ಬರುತ್ತಾರೆ. ಗುರುಪೌರ್ಣಮಿಯಂದು ವಿಶೇಷ ಪೂಜೆ ಮತ್ತು ಅಭಿಷೇಕ ಅಲಂಕಾರಗಳಿರುತ್ತದೆ. ಅಂದು ಸಾವಿರಾರು ಜನರು ಬಂದು ಇಲ್ಲಿ ದರ್ಶನ ಭಾಗ್ಯವನ್ನು ಪಡೆದುಕೊಂಡು ಹೋಗುತ್ತಾರೆ.
ದರ್ಶನ. ಮತ್ತು ಇನ್ನೇನ ವಿಶೇಷ ಇದೆಯಾ ಇಲ್ಲಿ?
ವಿಶೇಷ ಏನಂದರೆ ಇಲ್ಲಿ 3 ಕಲ್ಯಾಣ ಮಂಟಪಗಳಿರುತ್ತದೆ. ಒಂದು ಬಂದು ಶ್ರೀ ಸಾಯಿ ಮಂದಿರ, 2 ಮಾಂಗಲ್ಯ ಕಲ್ಯಾಣ ಮಂಟಪ, ಮೂರನೇದಾಗಿ ಬಂದು ಶ್ರೀ ಸಾಯಿ ಮಂದಿರ.
ಇಲ್ಲಿನ ಫೌಂಡರ್ ಯಾರು ಅಂತ ತಿಳಿಸ್ಕೊಡ್ಬೋದಾ?
ಇಲ್ಲಿನ ಫೌಂಡರ್ ಬಂದು GH ನಾಗರಾಜ್ರವರು ಮತ್ತು ಶಾಮಣ್ಣ ಅವರು.
ಇಲ್ಲಿನ ಸ್ಥಾಪನೆ ಆಗಿದ್ದು
2006ರಂದು. ಇದು
2006. ಇಲ್ಲಿನ ಸ್ಥಳ ತಿಳಿಸ್ಕೊಡ್ಬೋದಾ?
ಚಿಕ್ಕಬಳ್ಳಾಪುರದಿಂದ ಹಿಡಿದು ಬಾಗೇಪಲ್ಲಿ ಹೋಗುವ NH 7ನಲ್ಲಿ ಹಾರೋಬಂಡೆ ಎಂಬ ಗ್ರಾಮವಿರುತ್ತದೆ. ಆ ಗ್ರಾಮದಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ.
ಟೈಮಿಂಗ್ಸ್ ತಿಳಿಸ್ಕೊಡಿ.
ಬೆಳಗ್ಗೆ 6 ಗಂಟೆಯಿಂದ ಸಂಜೆ 9 ಗಂಟೆವರೆಗೆ.
ಸರಿ, ಧನ್ಯವಾದಗಳು. ಇಲ್ಲಿ ಸಾಯಿಬಾಬಾ ಕಾಣಿಸ್ಕೊಂಡ್ರು ಅಂತ ಕೆಲವರು ಹೇಳ್ತಿದ್ದಾರೆ. ಬನ್ನಿ, ಇಲ್ಲೊಬ್ರು ಕಾಣಿಸ್ಕೊಂಡಿರೋ ಒಬ್ಬ ಇದ್ದಾರೆ, ಬನ್ನಿ ಅವ್ರನ್ನ ಕೇಳೋಣ. ಸರ್, ಯಾವ ರೀತಿ ಕಾಣಿಸ್ಕೊಂತು ಇಲ್ಲಿ ಸಾಯಿಬಾಬಾ?
ಸಾಯಿಬಾಬಾ ಅಂದರೆ ಇದು ಸುಂಟ್ರಗಾಳಿ ಥರ, ಸುಂಟ್ರಗಾಳಿ ಏನು ಇರಲ್ಲ, ಇರಲಿಲ್ಲ ಅವಾಗ.
ಹಾಂ.
ಒಂಥರ ಬೆಳ್ಳಗೆ ಏನೋ ಕೆಳಗಡೆಯಿಂದ ಬಂದಾಗಿತ್ತು ಹಿಂಗಿಂದ ಉದ್ದಕ್ಕೆ, ಒಂದು ಸ್ವಲ್ಪ ಉದ್ದಕ್ಕೆ ಹಂಗಿಂದ ಬಂದು ಹಂಗೆ ಬಂದು ಹಂಗೆ ಮರೆ ಆಯಿತು.
ಹಾಂ. ಅಲ್ಲ, ಯಾವ ರೀತಿ ಕಾಣಿಸ್ಕೊಂತು ಅಂತಲ್ಲ ದೇವರು?
ಬೆಳ್ಳಗೆ ಶಾಲು ಹೊದ್ಕೊಂಡಿರೋ ಥರ, ಆ ಥರ.
ಹಾಂ. ಹಾಂ. ಸರಿ, ಧನ್ಯವಾದ.